ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ನನ್ನ ನಿಮ್ಮ ಪ್ರೀತಿಯ ರೂಪ ಮಾಡುವ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ. ಇವತ್ತೇನು ತೊಗೊಂಬಂದಿನಪ್ಪ ಅಂದ್ರೆ ಎಲ್ಲರಿಗೂ ಇಷ್ಟವಾಗುವ ಮಾವಿನ ಹಣ್ಣು ನೋಡಿರಿ. ಸೀಸನ್ಯಾಗ ಒಂದೇ ಸೀಸನ್ ರೀ ಇದು ಬರೋದು. ಈ ಸೀಸನ್ನಾಗ ಮಾವಿನ ಹಣ್ಣು ತಿನ್ನಲಿಲ್ಲ ಅಂದರೆ ಮುಗ್ದೇ ಹೋಯ್ತು, ಜೀವನೇ ಹೋದಂಗೆ. ನನಗೆ ತುಂಬ ಇಷ್ಟ ನನಗೆ ಮಾವಿನ ಹಣ್ಣು. ಎಲ್ರಿಗೂ ಇಷ್ಟ. ಮ್ಯಾಂಗೋ ಹತ್ರ ಯಾರಿಗಿಷ್ಟ ಇಲ್ಲ ಹೇಳ್ರಿ ಮಾವಿನ ಹಣ್ಣು. ಅದಕ್ಕೆ ನಾನು ಇವತ್ತು ಮಾವಿನ ಹಣ್ಣಿಂದ ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ಬೇಕಂತಂದು ಭಾಳ ಆಸೆ ಆಗೈತೆ ನೋಡಿರಿ. ಅದಕ್ಕೆ ನಾನು ಮಾವಿನ ಹಣ್ಣಿನ ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ನಾತೀನಿ, ನಿಮಗೂ ತೋರ್ಸಾಕತ್ತೇನೆ ಬರ್ರಿ. ಅದಕ್ಕೆ ಏನೇನು ಬೇಕು ಸಾಮಾನು ಅಂತಂದು ಐಸ್ ಕ್ರೀಮ್ ಮಾಡಾಕ ತೋರಿಸ್ತೇನೆ ನೋಡಿರಿ. ನಾನೀಗ ಮೇನ್ ಐಸ್ ಕ್ರೀಮ್ ಮಾಡೋಕೆ ಮ್ಯಾಂಗೋ ಐಸಪ್ಪ ಅಂದ್ರೆ ಮ್ಯಾಂಗೋನ ಇಲ್ಲಂದ್ರೆ ಹೆಂಗೆ ರೀ? ಅದಕ್ಕೆ ನಾನು 2 ಮ್ಯಾಂಗೋ ತೊಗೊಂಡೀನಿ ರೀ. ಭಾಳ ತುಟ್ಟಾಗ್ಯಾವ ನೋಡಿರಿ ಹಣ್ಣು. ಈಗಿನ ಸೀಸನ್ ಅಂತೂ ಹಣ್ಣು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಎಷ್ಟು ಕಾಸ್ಟ್ಲಿ ಆದರೂ ತೊಗೊಂಬರ್ರಿ ಅಂತ ಹೇಳಿದ್ದೆ ನಮ್ಮ ಯಜಮಾನ್ರಿಗೆ. ಹಣ್ಣು ತೊಗೊಂಬಂದಾರ ನನಗೆ. ಅದಕ್ಕೀಗ ಮ್ಯಾಂಗೋ ಐಸ್ ಮಾಡ್ಕೊಂಡು ತಿನ್ನೋಣಂತ ಬರ್ರಿ. ಈಗ ಏನೇನು ಬೇಕಂದ್ರೆ 2 ಮ್ಯಾಂಗೋ ರೀ, 2 ಮಾವಿನ ಹಣ್ಣು, ಇಷ್ಟು ಸ್ವಲ್ಪ ಬೆಲ್ಲ. ನಿಮಗೆ ಬೆಲ್ಲ ಬೇಕಾದ್ರೆ ಕಡಿಮೆ ಹಾಕೋರಿ, ನಾನು ಸ್ವಲ್ಪ ಜಾಸ್ತಿನೇ ಬೇಕು ನಂಗೆ ಬೆಲ್ಲನ. ಬೆಲ್ಲ ಹಾಕೋತಾನೆ ನಾನು. ಬೆಲ್ಲ ಹಾಕೊಂಡೆ ಐಸ್ ಕ್ರೀಮ್ ಮಾಡೋಕ್ಕಂತೂ ಕಪ್ಪು ಬೇಕಾ ಬೇಕಲ್ರಿ ನೋಡಿರಿ. ಕಪ್ ತೊಗೊಂಡೀನಿ, ಈ ಥರದ ಕಪ್ಪು. ನಿಮ್ಮ ಮನ್ಯಾಗ ಪ್ಲಾಸ್ಟಿಕ್ಕಿನ ಏನಾರು ಕಪ್ ಐಸ್ ಕ್ರೀಮ್ ಮಾಡೋ ಕಪ್ ಇದ್ರೆ ಅವನ್ನಾರ ತೊಗೋರಿ. ಒಂದು 6 ಏಲಕ್ಕಿ ತೊಗೊಂಡೀನಿ ರೀ. ಏಲಕ್ಕಿ ಹಾಕಿದ್ರನ ಫ್ಲೇವರ್ ಮಸ್ತ್ ಬರ್ತೈತೆ ರೀ. ನಿಮಗೆ ಏಲಕ್ಕಿ ಹಾಕೋರಿ, ಏಲಕ್ಕಿ ಹಾಕೋರಿ. ನಾನೊಂದು 6 ಏಲಕ್ಕಿ ಹಾಕ್ಕೊಂಡು ಹಾಕೋತೀನಿ ರೀ. ಐಸ್ ಕ್ರೀಮ್ ಮಾಡೋಕ್ಕಂತೂ ಮೇನ್ ಕಡ್ಡಿ ಬೇಕಲ್ರಿ. ಐಸ್ ಕ್ರೀಮ್ ಕಡ್ಡಿ ತಿನ್ನಕ್ಕೆ, ಐಸ್ ಹಿಡ್ಕೊಂಡು ತಿನ್ನಕ್ಕೆ ಬೇಕಾ ಬೇಕಲ್ರಿ ನೋಡಿರಿ. ಇವಾಗ ನಾವು ಮ್ಯಾಂಗೋ ಐಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಇವನ್ನ ತೊಳ್ಕೊಂಬಂದೇನಿ, ಇದ್ರ ಹೆಚ್ಕೊಂಡು ಅಷ್ಟು ರಸ ತಗೊಳ್ಳೋಣಂತ್ರಿ ಈಗ. ಹಾಂ ನೋಡಿರಿ, ನಾನೀಗ ಮ್ಯಾಂಗೋ ಕಟ್ ಮಾಡ್ಕೊಂಬಂದೇನಿ ನೋಡಿರಿ. ಈ ಥರ ಕಟ್ ಮಾಡ್ಕೊಂಬಂದೇನಿ ಹೌದ್ರಿ. ನಾನಂತೂ ಕೈಲೇನ ಇದನ್ನು ಮಾಡೋಕೆ ಹೋಗಂಗಿಲ್ಲ ರೀ ಮ್ಯಾಂಗೋ. ಇದಕ್ಕೆ ಎಷ್ಟು ಬೇಕು ನೋಡಿರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕೋರಿ. ನಾನು ಇಷ್ಟ ಇಷ್ಟ ಹಾಕೋತೀನಿ ನೋಡಿರಿ ಬೆಲ್ಲ. ನಿಮಗೆ ಬೇಕಂದ್ರೆ ಮಿಕ್ಸರಿಗೆ ಹಾಕೋರಿ. ಮಿಕ್ಸಿ ಹಾಕ್ಕೊಂಡು ಜ್ಯೂಸ್ ಟೈಪ್ ಮಾಡ್ಕೋರಿ. ಹಾಲನ್ನು ಹಾಕೋತಾರ, ನಾನು ಹಾಲು ಸ್ಕಿಪ್ ಮಾಡ್ಕೋತೀನಿ. ಇದನ್ನ ಮ್ಯಾಶ್ ಮಾಡ್ಕೊಳ್ಳೋಣಂತ ಬರ್ರಿ. ಬೆಲ್ಲನೂ ಕರಗುತ್ತಾ ನಮ್ಗೆ ಜ್ಯೂಸ್ ಆಗತ್ತೆ ನೋಡ್ರಿ ಇದು. ಐಸ್ ಕ್ರೀಮ್ ಮಾಡಬೇಕಪ್ಪ ಅಂದ್ರೆ ನಾನು ಈ ಥರ ಎಲ್ಲ ಮಾಡಿ ಐಸ್ ಮಕ್ಕಳಿಗೆಲ್ಲ ಕೊಡ್ತೀನಿ ನೋಡಿರಿ. ಇದನ್ನು ಸಣ್ಣಗೆ ಮಾಡ್ಕೊಂಡು ಬರೋಣಂತ ಬರ್ರಿ. ಈ ಥರ ಜ್ಯೂಸ್ ಆತು ನೋಡಿರಿ. ಇದಕ್ಕೆ ಏನು ಹಾಕುನಪ್ಪ ಅಂದ್ರೆ ಏಲಕ್ಕಿ ಪುಡಿ ಜಜ್ಜಿಟ್ಕೊಂಡು ನಾನೊಂದು 5-6 ಏಲಕ್ಕಿ ಪುಡಿನ ಹಾಕೊಂಬಿಡ್ತೇನೆ ರೀ.
ಏಲಕ್ಕಿ ಫ್ಲೇವರ್ ಅಂದ್ರೆ ಮಸ್ತ್ ನೋಡ್ರಿ. ಬೆಲ್ಲ ಕರಗು ಮಟನ ಬೇಸ್ನಾಗ ಮಗಚ್ಕೊಂಡ್ಬಿಡ್ಬೇಕು ನೋಡ್ರಿ ಇದನ್ನು. ಈಗ ನೆಕ್ಸ್ಟ್ ಕಪ್ಪಿಗೆ ಹಾಕ್ಕೊಳ್ಳೋಣಂತ ಬರ್ರಿ. ನಾನಂತೂ 4 ಕಪ್ ತೊಗೊಂಡೇನಿ ರೀ. ನಾವು 4 ಜನ ಇರೋದ್ರಿಂದ 4 ಕಪ್ ತೊಗೊಂಡು ನಾನು 4 ಬಟ್ಲ ಐಸ್ ಕ್ರೀಮ್ ಮಾಡ್ಕೊತೇನೆ ನೋಡಿರಿ. ನಿಮ್ಮ ಹೆಚ್ಚಿಗೆ ಜನ ಇತ್ತಪ್ಪ ಅಂದ್ರೆ ಜಾಸ್ತಿನ ಹಣ್ಣು ತೊಗೊಂಡು ಈ ಥರ ಮಾಡ್ಕೊಂಡು ಹೆಚ್ಚಿಗೆನ ಬಟ್ಲ ತೊಗೊಂಡು ಜಾಸ್ತಿನ ಐಸ್ ಕ್ರೀಮ್ ಮಾಡ್ಕೊರಿ. ನನಗಂತೂ 4 ಸಾಕು ಇವಾಗ ನೋಡಿರಿ. ನಾನೀಗ ಕಪ್ಪಿಗೆ ಕಡ್ಡಿ ಹಾಕಿಬಿಟ್ಟೇನಿ, ಆಮೇಲೆ ಹಾಕಕ್ಕೆ ಹೋದ್ರೆ ಇದಾಗ್ತಾವು. ಈಗ ಐಸ್ ಕ್ರೀಮ್ ಬಟ್ಲಕ್ಕೆ ಹಾಕ್ಕೊಳ್ಳೋಣಂತ ಬರ್ರಿ. ನೋಡಿರಿ, ಕರ್ನಂದು ಏನಂತ ಅನ್ಕೊಂಡ್ರನ ಏಲಕ್ಕಿ ನೋಡಿರಿ ಅದು, ಮತ್ತೆ ಏನಾರು ತಿಳ್ಕೊಂಡಿರಿ ನೀವು. ಏಲಕ್ಕಿ ಹಾಕಿದ್ದೆ ನಾವು ಬಟ್ಲಕ್ಕೆ ಹಾಕ್ಕೊಳ್ಳೋಣಂತ ಬರ್ರಿ. ನೋಡಿರಿ, ಅವನ್ನ ಕರೆಕ್ಟಾಗಿ ಇಟ್ಕೊಂಡ್ಬಿಡ್ರಿ. ಇಲ್ಲಿಕಪ್ಪ ಅಂದ್ರೆ ಸರಿಯಾಗಿ ಫ್ರಿಜ್ನ್ಯಾಗ ಕುಂದ್ರಂಗಿಲ್ಲ ನೋಡಿರಿ. ಫ್ರಿಜ್ನ್ಯಾಗ ಏನಿಲ್ಲ ಅಂದರೂ ಒಂದು 4ರಿಂದ 5 ತಾಸು ಇಡ್ಬೇಕು ನೋಡಿರಿ ಫ್ರಿಜ್ನ್ಯಾಗ. ಆಮೇಲೆ ಐಸ್ ಕ್ರೀಮ್ ಆಗ್ತಾವೆ ನೋಡಿರಿ ಇವು. ಈಗ ಫ್ರಿಜ್ಜಿಗೆ ಇಟ್ಕೊಂಡ್ಬಿಡೋಣಂತ ಬರ್ರಿ. ಅಂದರೂ ಅಷ್ಟು ಉಳೀತು ನೋಡಿರಿ ಇದು ಐಸ್ ಕ್ರೀಮ್ ಮಾಡೋದು. ಈಗ ನಾನು ಫ್ರಿಜ್ಜಿಗೆ ಹೋಗೋಣಂತ ಬರ್ರಿ, ಫ್ರಿಜ್ನಾಗ ಇಟ್ಕೊಳ್ಳೋಣಂತ ಇವನ್ನ. ಅಯ್ಯೋ, ಕರೆಂಟ ಹೋಗ್ಬಿಟ್ಟೈತೆ ನೋಡ್ರಿ. ನಾನು ಈಗ ಫ್ರಿಜ್ಜಲ್ಲಿ ಇಡ್ತೀನಿ, ಆಮೇಲೆ ಕರೆಂಟ್ ಬಂದರೂ ಬರ್ಬೋದು. ಇವಾಗಂತೂ ಓ ಎಷ್ಟೊಂದು ಐಸ್ ಕ್ರೀಮ್ ಇಟ್ಟಿನಂತ ಅಂದ್ಕೊಂಡೇನಿ ರೀ. ನಂದು ಅಂಗಡಿ ಇರೋ ಕಾರಣಕ್ಕೆ ನಾನು ಇವೆಲ್ಲ ಕ್ಯಾಂಡಿ ತರಿಸಿ ಮಾರಾಕೆ ಇಟ್ಕೊಂಡಿದ್ದು ನೋಡಿರಿ ಇವು. ನಾನು ಇವಾಗ ಐಸ್ ಇಡ್ಬೇಕು ಅನ್ನೋದಕ್ಕೆ ಇವನ್ನೆಲ್ಲ ತೆಗಿತೀನಿ ನೋಡಿರಿ.
ಇದನ್ನ ಫ್ರಿಜ್ನಾಗ ಇಟ್ಟು 4 ತಾಸು ಬಿಡ್ಬೇಕು ನೋಡ್ರಿ. ಇವಾಗ ನಾನು ಇಟ್ಕೊಂಡು ಬರ್ತೀನಿ ಬರ್ರಿ. ಹಾಂ ನೋಡಿರಿ, ಇವಾಗ ನಾನು ಫ್ರಿಜ್ನಾಗ ಇಡಾಕತ್ತೀನಿ. ಸೈಡಿಗೆ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡೀನಿ. ಏನು ಹಂಗೆ ಇಟ್ಟರು ನಡಿತೈತ್ರಿ, ಏನು ತೊಂದರೆ ಇಲ್ಲ. 4-5 ತಾಸ್ನಾಗ ರೆಡಿ ಆಗ್ತಾವೆ ನೋಡ್ರಿ ಐಸ್ ಕ್ರೀಮ್. ಈಗ 10 ಗಂಟೆ ಆಗೈತಿ, 12 1 ಗಂಟೆಗೆ ತೆಗೆದು ಬಿಟ್ರೆ ನಡಿತೈತ್ರಿ. ನಾ ನೋಡಿ ನೋಡಿ ನಾನು ನಿಮ್ಗೆ ತೋರಿಸ್ತೇನಂತ ಐಸ್ ಕ್ರೀಮ್. ಈಗ ವಾಪಸ್ 4-5 ತಾಸು ಬಿಟ್ಟು ಫ್ರಿಜ್ ಓಪನ್ ಮಾಡ್ತೀನಿ ರೀ. ಅವಾಗ ಐಸ್ ಕ್ರೀಮ್ ನೋಡೋಣಂತ ಆಗ್ಯಾವನ ಇಲ್ಲ ಅಂತಂದು. ಇವಾಗ ಕರೆಂಟ್ ಹೋಗೈತಿ, ವಾಪಸ್ ಬರ್ತೈತೆ ರೀ ಕರೆಂಟ್. ಆಮೇಲೆ ನಮ್ಗೆ ಐಸ್ ಕ್ರೀಮ್ ರೆಡಿ ಆಗ್ತಾವೆ. ಇದನ್ನು ಕ್ಲೋಸ್ ಮಾಡಿಬಿಡೋಣ ಬಿಡ್ರಿ. ಇದನ್ನು ಹೆವಿ ಇಟ್ಕೊಂಬಿಡೋಣಂತ್ರಿ ಐಸ್ ಕ್ರೀಮ್ ಬಟನ್ನ. ಅಂದ್ರೆ ನಮಗೆ ಬೇಗ ಬೇಗ ಐಸ್ ಕ್ರೀಮ್ ರೆಡಿ ಆಗಬೇಕಲ್ರಿ, ಅದಕ್ಕೆ. ಐಸ್ ಕ್ರೀಮ್ ತಯಾರಾಗ್ಯಾವ ನೋಡೋಣ್ರಿ. 2 ತಾಸು ಆತು, ಕರೆಂಟ್ ಆಗ ಬಂದು ರೀ. ನೋಡ್ರಿ, ಫ್ರಿಜ್ನಾಗೇನು ಐಸ್ ಕ್ರೀಮ್ ತೆಗಿಯೋಣಂತ, ಆಗ್ಯಾವನ ಇಲ್ಲ ಅಂತ ನೋಡೋಣಂತ್ರಿ. ಹಾಂ, ವಾವ್, ಐಸ್ ಕ್ರೀಮ್ ಆಗ್ಯಾವ ನೋಡ್ರಿ. ತಕೊಳ್ಳೋಣಂತಡ್ರಿ ಒಂದೊಂದು. ಐಸ್ ಕ್ರೀಮ್ ಅಂದ್ರೆ ಯಾರಿಗೆ ಇಷ್ಟ ಇಲ್ರಿ? ಅದ್ರಾಗೂ ಮ್ಯಾಂಗೋ ಐಸ್ ಮನ್ಯಾಗ ಬಡಿವತ್ತಂದ್ರೆ ಮಸ್ತ್ ನೋಡ್ರಿ. ಈಗ ಬಾಯಾಗ ನೀರ ಬರಾಕತ್ತಾವ ನನಗಂತೂ. ನೋಡು, ತಿನ್ನೋಣಂತ ಬರ್ರಿ, ತೆಗಿಯೋ ನೀವನ್ನ. ಐಸ್ ಕ್ರೀಮ್ ನೋಡ್ರಲ್ಲಿ, ನನ್ನ ಖುಷಿಗಂತೂ ಲಿಮಿಟ ಇಲ್ರಿ. ಐಸ್ ಕ್ರೀಮ್ ರೆಡಿ ಆಗಿಬಿಟ್ಟಾವು. ಈಗ ನಾವು ನೀವು ಕುಡ್ಕೊಂಡು ತಿನ್ನೋಣಂತ ಬರ್ರಿ. ಈಗ ಓಪನ್ ಮಾಡ್ತೀನಿ ರೀ ನಾನು, ಅವ್ನ ಕಡೆಗೆ ತೆಗಿತೀನಿ. ಹಾಂ, ಓಪನ್ ಮಾಡಿ ನೋಡ್ರಿ, ಐಸ್ ಕ್ರೀಮ್ ಎಷ್ಟು ಮಸ್ತ್ ಆಗ್ಯಾವು, ಬಾಯಾಗ ನೀರು ಬರಾಕತ್ತಾವ ನೋಡ್ರಿ. ಹಿಂಗೆ ಐಸ್ ಕ್ರೀಮ್ ಮಾಡ್ಕೊಂಡು ನೀವು ಮನ್ಯಾಗ ತಿನ್ನಿರಿ, ಮಸ್ತ್ ಆಗಿರ್ತಾವೆ ನೋಡ್ರಿ ಐಸ್ ಕ್ರೀಮ್.